ಭೂಮಿಯಲ್ಲಿ ಸುಂದರ ಪಕ್ಷಿಗಳ ಜೊತೆಗೆ ಅತ್ಯಂತ ಅಪಾಯಕಾರಿ ಪಕ್ಷಿಗಳು ಸಹ ಇವೆ. ಮೊದಲನೇದಾಗಿ Cassowary. ಇದರ ವೈಜ್ಞಾನಿಕ ಹೆಸರು CasuariusCasuarius. ಇದರ ಆಯುಷ್ಯ 40ರಿಂದ 50 ವರ್ಷ ಬದುಕಬಲ್ಲದು ಮತ್ತು ಇದರ ಆಹಾರಗಳು ಹಣ್ಣುಗಳು, ಬೀಜಗಳು, ಸಣ್ಣ ಪ್ರಾಣಿಗಳು. ಆಸ್ಟ್ರೇಲಿಯಾ ಮತ್ತು ನ್ಯೂಗಿನಿಯಾದಲ್ಲಿ ಕಂಡುಬರುವ ಈ ಪಕ್ಷಿ ತೀಕ್ಷ್ಣ ಉಗುರುಗಳಿಂದ ಮಾನವನಿಗೂ ಪ್ರಾಣಾಪಾಯ ಉಂಟು ಮಾಡಬಲ್ಲದು. ಇದನ್ನು ವಿಶ್ವದ ಅತ್ಯಂತ ಅಪಾಯಕಾರಿ ಪಕ್ಷಿ ಎಂದು ಕರೆಯಲಾಗ್ತದೆ. ಎರಡನೇದಾಗಿ Ostrich. ವೈಜ್ಞಾನಿಕ ಹೆಸರು StruthioCamelus ಅಂತ. ಇದರ ಆಯುಷ್ಯ 40ರಿಂದ 45 ವರ್ಷ ಬದುಕಬಲ್ಲದು. ಇದರ ಆಹಾರ ಹುಲ್ಲುಗಳು, ಎಲೆಗಳು, ಕೀಟಗಳು. ಜಗತ್ತಿನ ಅತಿ ದೊಡ್ಡ ಪಕ್ಷಿಯಾದ ಇದು ತನ್ನ ಬಲಿಷ್ಠ ಕಾಲುಗಳಿಂದ ಒಮ್ಮೆ ಒದ್ದರೆ ಸಿಂಹವನ್ನು ಸೋಲಿಸುವ ಶಕ್ತಿ ಹೊಂದಿದೆ. ಮೂರನೇದಾಗಿ HarpyEagle. ಇದರ ವೈಜ್ಞಾನಿಕ ಹೆಸರು HarpiaHarpyja. ಇದರ ಆಯುಷ್ಯ 25ರಿಂದ 35 ವರ್ಷ ಬದುಕಬಲ್ಲದು. ದಕ್ಷಿಣ ಅಮೆರಿಕದಲ್ಲಿ ಕಂಡುಬರುವ ಈ ಗಿಡುಗ ಮಂಗಗಳು, ಸ್ಲೋತ್ಗಳು, ದೊಡ್ಡ ಪಕ್ಷಿಗಳನ್ನ ಬೇಟೆಯಾಡುವಷ್ಟು ಶಕ್ತಿಶಾಲಿಯಾಗಿದೆ. ನಾಲ್ಕನೇದಾಗಿ CrownedEagle. ಇದರ ವೈಜ್ಞಾನಿಕ ಹೆಸರು StephanoaetusCoronatus ಅಂತ. ಇದರ ಆಯುಷ್ಯ 20ರಿಂದ 30 ವರ್ಷ ಬದುಕಬಲ್ಲದು. ಇದರ ಆಹಾರಗಳು ಮಂಗಗಳು, ಸಣ್ಣ ಜಿಂಕೆಗಳು, ಹಾವುಗಳನ್ನ ತಿಂತಾವೆ. ಇದು ದಕ್ಷಿಣ ಆಫ್ರಿಕಾದ ಅರಣ್ಯಗಳಲ್ಲಿ ಅತ್ಯಂತ ಭಯಾನಕ ಬೇಟೆಗಾರವಾಗಿದೆ. ಪಕ್ಷಿಗಳು ಸುಂದರವಾದರೂ ಕೆಲವು ಪಕ್ಷಿಗಳು ಅತ್ಯಂತ ಅಪಾಯಕಾರಿಯಾಗಿದೆ.